ಮಾಡಿದಿರೋ, ನಾನು ಎಲ್ಲೋ ನೋಡ್ದಂಗೆ ನೆನಪು ಈ ಹುಡುಗಿನ. ಬಟ್ ಏನಾದ್ರೂ ನನಗೆ ನೆನಪು ಆಗ್ಬಿಡ್ತು, ಇಲ್ಲ ಇವ್ರು ಸಿಕ್ಬಿಟ್ರು ಅಂತಂದ್ರೆ ಪ್ರಾಬಬ್ಲಿ ಹೇಳಿಲ್ಲ ಅನ್ಕೊಂತೀನಿ. ಅಂಡ್ ಬಾಡಿಗೆ ಎಷ್ಟು ಬರುತ್ತೆ, ಹೆಂಗೆ ಏನು ನಿಮಗೆ ಕೊಡ್ತಾರಾ, ತಲೆ ಸ್ವಲ್ಪ ಓಡ್ಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಮ್ ಡೌನ್ ಆಗಿದ್ದೀನಿ. ಎಲ್ಲ ಹರಿಬರಿ ಹರಿಬರಿ ಎಲ್ಲ ಮಾಡು. ಬಿಸ್ನೆಸ್ ಬಗ್ಗೆ ಕೇಳ್ತೀರಾ ನೀವು, ಬಿಸ್ನೆಸ್ ಮಾಡಮ್ಮ, ಮಾಡ್ಬೋದಲ್ಲ ನೀನು, ಸ್ಯಾರಿ ಬಿಸ್ನೆಸ್ಸು ಅದು ಇದು ತುಂಬ ಹೇಳ್ತೀರಾ ನನಗೆ. ಬಟ್ ನಾನು ಸೇರ್ಸಿರೋ ಅಂಥ ಸ್ಕೂಲ್ ಫೀಸ್ ಸ್ಟ್ರಕ್ಚರ್ ಬಂದು ಹತ್ತತ್ರ ನನಗೆ 4ರಿಂದ 5 ಜನ ತಮ್ಮಂದ್ರಿದ್ದಾರೆ. ಇನ್ನು ಎಲ್ಲೋ ಒಂದು 0.1% ಜನ ಅನ್ಕೊಳ್ಳಿ, ಯಾಕೆ ಆಗ್ಬಾರ್ದು? ನಾನು ಈ ತರ ಕಮೆಂಟ್ಸ್ಗಳು ಯಾರಿಗೂ ಮಾಡಕ್ ಹೋಗ್ಬೇಡಿ, ಇಲ್ಲ ನಿಮ್ಮ ಅಕ್ಕಪಕ್ಕ ಇಲ್ಲ ನೀವೇ ಅನ್ಕೊಳಕ್ ಹೋಗ್ಬಿಟ್ಟಿರ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಇಂಟ್ರೋ ವಿಡಿಯೋನ ಮಾಡ್ತಾ ಇದ್ದೀನಿ. ತಮ್ನೇಲಲ್ಲಿ ನೋಡಿದಿರ ಆಲ್ರೆಡಿ. ಯಾಕೆ ಇವಾಗ ಇಂಟ್ರೊಡಕ್ಷನ್ ಅಂತ ಕೇಳ್ಬೋದು ನೀವು. ಆಗ್ಲೇ 1 ಇಯರ್ ಆಯ್ತು ನಾನು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿ. ಬಟ್ ಇವಾಗ ಏನಕ್ಕೆ ಅಂತಂದ್ರೆ ನನ್ನ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ, ಹಾಗೇನೆ ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ ಕೇಳ್ತಾನೆ ಇದ್ದಾರೆ. ಒಂದು ಸಣ್ಣದಾಗಿ ನನ್ನ ಬಗ್ಗೆ ಹೇಳೋಣ ಅಂತ. ಆ್ಯಂಡ್ ಹಂಗೇನೆ ಕೆಲವಷ್ಟು ಕ್ವೆಶನ್ಸ್ ಬಂದಿದೆ ಆ್ಯಂಡ್ ಕೆಲವಷ್ಟು ಮನಸ್ಸಿಗೆ ಹರ್ಟ್ ಆಗೋ ಒಂದೆರಡು ಕಮೆಂಟ್ಸ್ ಬಂದಿದೆ. ಅದನ್ನು ಸಹ ಇದೇ ವಿಡಿಯೋದಲ್ಲಿ introduction and question and answers ಮತ್ತೆ ರೋಸ್ಟಿಂಗ್ ಅಂತಾನೆ ಹೇಳ್ಬೋದು. ಚಿಕ್ಕದಾಗಿ ಒಂದು ರೋಸ್ಟಿಂಗ್ ಪ್ರೋಗ್ರಾಮ್ ಇರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಆಯ್ತಾ? ಯಾರೆಲ್ಲ ನನ್ನ ಹೊಸ ಹೊಸ ಸಬ್ಸ್ಕ್ರೈಬರ್ಸು ನನ್ನ ಬಗ್ಗೆ ತಿಳ್ಕೊಬೇಕು ಅಂತ ನನಗೆ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಆ್ಯಕ್ಚುಲಿ ಇನ್ನೂ ಬರ್ತಾ ಇರುತ್ತೆ. ನಿಮ್ದು ಯಾವ ಊರು, ಏನಾಯ್ತು ಹಸ್ಬೆಂಡ್ಗೆ, ಎಲ್ಲಿದ್ದೀರಾ, ಏನು ಏನ್ ಮಾಡ್ತಾ ಇದ್ದೀರಾ, ಈ ತರ ಬರ್ತಾನೆ ಇರುತ್ತೆ ನನ್ಗಿನ್ನು. ಅದಕ್ಕೆ ಒಂದು ಚಿಕ್ಕದಾಗಿ ಇನ್ನ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡೋಣ ಅಂತ ಹೇಳಿ. ಸೊ ಅದು ಜಾಸ್ತಿ ಲ್ಯಾಗ್ ಮಾಡೋದಕ್ಕೆ ಹೋಗಲ್ಲ. ಮೊದಲನೇದಾಗಿ ನನ್ನ ಹೆಸರು ಬಂದು ಲಕ್ಷ್ಮಿ ಅಂತ ಹೇಳಿ. ನೆಕ್ಸ್ಟು ನಮ್ದೊಂದು ಪುಟ್ಟದಾದಂಥ ಫ್ಯಾಮಿಲಿ, ಅಪ್ಪ ಅಮ್ಮ ಮತ್ತೆ ಇಬ್ರು ಹೆಣ್ಮಕ್ಳು, ನಾನು ನನ್ನ ತಂಗಿ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ. ಎಜುಕೇಶನ್ನು ಅಷ್ಟೇನೆ ಕಂಪ್ಲೀಟ್ ಬ್ಯಾಂಗ್ಳೂರು. ಬಟ್ ನಮ್ಮಪ್ಪ ಅದು ನೇಟಿವ್ ಬೇರೆ ಇದೆ, ಇಲ್ಲೇ ನಿಯರ್ ಬೈ ಬಂದು ನೆಲಮಂಗ್ಲ ದೊಡ್ಡಬಳ್ಳಾಪುರ ಸೈಡ್ ಬರುತ್ತೆ. ಆ್ಯಂಡ್ ಅಪ್ಪ ಅದು BBMP retired ಆಗಿದ್ದಾರೆ. ಅವ್ರದ್ದೊಂದು 40 ಇಯರ್ಸ್ ಗ್ರೇಟ್ ಸರ್ವಿಸ್ ಅಂತ ಹೇಳ್ಬೋದು BBMPಲಿ. ಆ್ಯಂಡ್ ನನ್ನ ತಂಗಿ ಬಂದು ಲಾಯರ್. ಆ್ಯಂಡ್ ನನ್ನ ಒಂದು ಎಜುಕೇಷನ್ ಬಂದು BBM complete ಆಗಿದೆ. ನಾವು ಹುಟ್ಟಿ ಬೆಳೆದಿದ್ದು ಬೆಂಗಳೂರು. ಆ್ಯಂಡ್ ನನ್ನನ್ನು ಮದುವೆ ಮಾಡಿ ಕೊಟ್ಟಿದ್ದು ಬೆಂಗಳೂರೇ, ಇಲ್ಲೇ ಯಲಹಂಕದಲ್ಲಿ. ಇವಾಗ ನನಗೆ ಎರಡು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ನನ್ನ ಮಗಳ ಹೆಸರು ದಿಯಾ ಸಂದೀಪ್, ಮಗನ ಹೆಸರು ಹೇಯಾನ್ ಸಂದೀಪ್. ಮಗ ಒಂದು 1.2 ವರ್ಷ, ಇನ್ನೇನು ಜನವರಿ ಬಂದ್ರೆ ಅವನಿಗೂ 2 ವರ್ಷ ಆಗುತ್ತೆ. ಮಗಳು ಬಂದು ಡಿಸೆಂಬರಿಗೆ ಅವಳಿಗೆ 3 ತುಂಬಿ 4ಕ್ಕೆ ಬೀಳುತ್ತೆ. ಎಷ್ಟು ಬೇಗ ನನ್ನ ಮಕ್ಕಳು ದೊಡ್ಡವರಾಗ್ತಿದ್ದಾರೆ ಅಂತಂದ್ರೆ, ಎಲ್ಲರಿಗೂ ಗೊತ್ತು, ಆಬ್ವಿಯಸ್ ಆಗಿ ಮಕ್ಕಳು ಬೇಗ ಬೇಗ ಬೆಳೆದು ಬಿಡ್ತಾರೆ. ಓಕೆ, ಇದು ಪುಟ್ಟದಾದಂಥ ನನ್ನ ಇಂಟ್ರೊಡಕ್ಷನ್. ಆ್ಯಂಡ್ ಇನ್ನು ಹಸ್ಬೆಂಡ್ ಬಗ್ಗೆ ಕೇಳೋದಾದರೆ ನಿಮ್ಮೆಲ್ರಿಗೂ ಗೊತ್ತು, 2 ಇಯರ್ಸ್ ಬ್ಯಾಕು ಸೆಪ್ಟೆಂಬರ್ 6 ನಾನು ಅವ್ರನ್ನ ಕಳ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ಆಘಾತದಿಂದ ಇನ್ನೂ ಹೊರಗಡೆನೆ ಬಂದಿಲ್ಲ ನಾವು. ಅವ್ರು ಹೋಗಿ 1.5 ವರ್ಷ ಹತ್ತತ್ರ, ನಮ್ಮಮ್ಮನೂ ಹೋಗಿ 6 ಟು 7 ಮಂತ್ಸ್ ಆಗ್ತಾ ಬಂತು. ಈ ಒಂದು ಟೈಮ್ ಪೀರಿಯಡಲ್ಲಿ ಹೆಂಗೆ ಸರ್ವೈವಲ್ ಮಾಡ್ತಾ ಇದ್ದೀವಿ ಅಂತ ನಮಗೆ ಮಾತ್ರ ಗೊತ್ತು. ಇರಲಿ, ಅದನ್ನ ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮ್ಮ ಹತ್ರ ನಾನು. ಆ್ಯಂಡ್ ಇನ್ನು ರ್ಯಾಂಡಮ್ ಆಗಿ ಕೆಲವಷ್ಟು ಕ್ವಶನ್ಸ್ಗಳು ಬಂದಿದೆ, ಅದನ್ನ ಇದರಲ್ಲೇ ಆನ್ಸರ್ ಮಾಡ್ತೀನಿ ನಾನು, ಆಯ್ತಾ? ಇನ್ನು ನನ್ನ ಏಜ್ ಬಗ್ಗೆ ತುಂಬಾ ಜನ ಕೇಳ್ತಾ ಇರ್ತೀರಾ. ನೀವು ನೋಡೋಕೆ ಪುಟ್ ಪುಟ್ಟದಾಗಿ ತುಂಬಾ ಹೆಂಗಾಗಿ ಕಾಣಿಸ್ತೀರಾ, ಎಷ್ಟಿರ್ಬೋದು ನಿಮಗೆ ಏಜು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನ್ನ ಏಜು 35 ಇಯರ್ಸು, ಓಕೆನಾ? ಯಾರು ನಂಬಲ್ಲ, ಸಡನ್ ಆಗಿ ನನ್ನ ಎದುರುಗಡೆ ನೋಡ್ಬಿಟ್ರೆ ಯಾರು ನಂಬಲ್ಲ. ನಿಮ್ 35 ಇಯರ್ಸಾ, ಸುಳ್ಳು ಹೇಳ್ಬೇಡಿ ಅಂತ ಹೇಳ್ತಾರೆ. ಏಜಲ್ಲಿ ಸುಳ್ಳು ಹೇಳ್ಬಿಟ್ಟು ಏನ್ ಮಾಡೋಣ, ಆಯ್ತಾ? ಏಜ್ ಬಗ್ಗೆ ಮುಗೀತು. ಆ್ಯಂಡ್ ನೆಕ್ಸ್ಟು ನನಗೆ ತುಂಬ ಜನ ಹೆಂಗೆ ಕೇಳ್ತಾರೆ ಅಂತಂದ್ರೆ, ನೀವು ಯಾಕೆ ಜಾಬ್ ಮಾಡಬಾರ್ದು, ಯಾಕೆ ಒಂದು ಬಿಸ್ನೆಸ್ ಮಾಡಬಾರ್ದು ಅಂತೆಲ್ಲ ಕೇಳ್ತಾರೆ. ಏನಕ್ಕೆ ನಾನು ಜಾಬ್ ಮಾಡಲ್ಲ ಅಂತಂದರೆ, ವೈಯಕ್ತಿಕವಾಗಿ ನನಗೆ ಇಷ್ಟ ಇಲ್ಲ. ಮದ್ವೆಗೆ ಮುಂಚೆನೂ ಹೋಗ್ತಾ ಇರಲಿಲ್ಲ ನಾನು, ಮದ್ವೆ ಆದ್ಮೇಲೂ ಇಲ್ಲ. ಈಗ ಎರಡು ಮಕ್ಕಳನ್ನ ಇಟ್ಕೊಂಡು ಖಂಡಿತ ನನಗೆ ಜಾಬ್ ಮಾಡೋ ಪ್ಲ್ಯಾನ್ಸ್ ಯಾವುದೂ ಇಲ್ಲ. ವರ್ಕ್ ಫ್ರಮ್ ಹೋಮ್ ನಂಬಿ ಹೋಗಿದ್ದಕ್ಕೆ ಮೋಸ ಆಗಿದ್ದೀನಿ. ಹತ್ತತ್ರ 2,500 ಏನೋ ಕಳ್ಕೊಂಡಿದ್ದೀನಿ. ತಿರ್ಗಾ ನಾನು ಆ ವರ್ಕ್ ಫ್ರಮ್ ಹೋಮ್ ಗೋಜಿಗಂತೂ ನಾನು ಹೋಗಲ್ಲ, ಯಾರಿಗೂ ಸಜೆಸ್ಟು ಕೂಡ ಮಾಡಲ್ಲ ನಾನು. ಎಲ್ಲೋ ಒಂದೆರಡು ಜಿನಿಯನ್ ಕಂಪ್ನಿಗಳು ಇದಾವೆ, ಅಷ್ಟು ಸಜೆಸ್ಟ್ ಮಾಡಬಲ್ಲೆ. ಬಟ್ ಗೊತ್ತಿದ್ರೆ ಮಾತ್ರನೇ ನಾನು ಪೋಸ್ಟ್ ಮಾಡುವಂಥದ್ದು, ಇಲ್ಲಾಂದ್ರೆ ನಾನು ಮಾಡಲ್ಲ. ಇನ್ನು ಬಿಸ್ನೆಸ್ ಬಗ್ಗೆ ಮಾಡು, ಬಿಸ್ನೆಸ್ ಬಗ್ಗೆ ಕೇಳ್ತೀರಾ ನೀವು. ಬಿಸ್ನೆಸ್ ಮಾಡಮ್ಮ, ಮಾಡ್ಬೋದಲ್ಲ ನೀನು, ಸ್ಯಾರಿ ಬಿಸ್ನೆಸ್ಸು ಅದು ಇದು ತುಂಬ ಹೇಳ್ತೀರಾ ನನಗೆ. ಬಟ್ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ನನಗೆ ಇವಾಗ ಸದ್ಯಕ್ಕೆ ನನ್ನ ಮಕ್ಕಳು ತುಂಬ ಚಿಕ್ಕವರು. ನಾನು ಮನೆ ನೋಡಿಕೊಂಡು, ನಾನು ಅಲ್ಲಿ ಆ ಗಂಡನ ಮನೆಗೂ ಅಮ್ಮನ ಮನೆಗೂ ಓಡಾಡ್ಕೊಂಡು, ಇಬ್ರು ಮಕ್ಳನ್ನ ಮೇಂಟೈನ್ ಮಾಡ್ಕೊಂಡು, ಅಡುಗೆ ಮಾಡ್ಕೊಂಡು, ಯೂಟ್ಯೂಬ್ ಮಾಡ್ಕೊಂಡು, ಆರ್ಡರ್ಸ್ ಎಲ್ಲ ತಗೊಂಡು, ಇವಾಗ ನಾನು ಅದನ್ನ ಪ್ಯಾಕ್ ಮಾಡಿ ಕಳಿಸ್ಬೇಕು. ಇದೆಲ್ಲ ಸ್ಟ್ರೆಸ್ಸು ನಾನು ಒಂದೇ ಸಲ ತಗೊಳಕ್ ರೆಡಿ ಇಲ್ಲ ಖಂಡಿತ. ಬಟ್ ಮುಂದಿನ ದಿನಗಳಲ್ಲಿ ನೋಡೋಣ ಹೆಂಗೆ ನನಗೆ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ತೀನಿ. Because ನಾನು ಒನ್ ಹ್ಯಾಂಡೆಡ್, ನನಗೆ ಸಪೋರ್ಟ್ ಅಂತ ಯಾರೂ ಬರಲ್ಲ. ನಾನು ಸಪೋಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ರೂ ಆ ಕಾನ್ಸಂಟ್ರೇಷನ್ ಮಕ್ಳ ಮೇಲೆ ಹೋಗ್ಬಿಡುತ್ತೆ. ನಾನು ಇವಾಗ ಮಕ್ಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು, because I am a single parent ಆಗಿರೋದ್ರಿಂದ, ಅಪ್ಪ ಅಮ್ಮ ಎಲ್ಲೂ ಕಂಪ್ಲೀಟ್ ನಾನು ಕೊಡಬೇಕಾಗಿರೋದ್ರಿಂದ, ಬಿಸ್ನೆಸ್ ಕಡೆ ಬಂದ್ಬಿಟ್ರೆ ನನಗೆ ಬಿಸ್ನೆಸ್ಸು ಏನಂತಾರೆ ಅದು ಕಾನ್ಸಂಟ್ರೇಷನ್, ಹೋಲ್ ಓವರ್ ಕಾನ್ಸಂಟ್ರೇಷನ್ ಇರಬೇಕು, ಹೆಚ್ಚು ಕಮ್ಮಿ ಆಗಂಗಿಲ್ಲ, ಆನ್ ಟೈಮ್ ಡೆಲಿವರಿ ಕೊಡಬೇಕು, ಈ ರೀತಿ ಎಲ್ಲ ಗೋಜ್ಗಳಿರುತ್ತೆ. ಅದಕ್ಕೋಸ್ಕರ ನಾನು ಹೋಲ್ಡ್ ಆನ್ ಹೋಲ್ಡ್ ಆನ್ ಮಾಡ್ತಾ ಇದ್ದೀನಿ, ಇನ್ನೇನಕ್ಕೂ ಅಲ್ಲ. ಆಮೇಲೆ ಹಾಗೆ ಬಂಡವಾಳನೂ ಹಾಕಬೇಕು. ಬಂಡವಾಳ ಏನು ಒಂದು 5-10 ಸಾವಿರ ಹಾಕ್ತೀವಿ ಅಂತಂದ್ರೂ ಅದು ಹಂಗೆ ಹೋಗ್ತಾ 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 ಅದು ಜಾಸ್ತಿ ಆಗುತ್ತೆ. ಅದೆಲ್ಲ ತಲೆನೋವು ನಾನು ಒಂದೇ ಸಲ ತಗೊಳಕ್ಕಂತೂ ಖಂಡಿತ ರೆಡಿ ಇಲ್ಲ. ಅದಕ್ಕೆ ನಾನು ಸ್ಟೆಪ್ ಬೈ ಸ್ಟೆಪ್ ಹೋಗೋಣ, ಏನು ಅರ್ಜೆಂಟ್ ಬೇಡ, ನನ್ನ ಮನಸ್ಥಿತಿ, ಪರಿಸ್ಥಿತಿ, ತಲೆ ಸ್ವಲ್ಪ ಓಡಿಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಮ್ ಡೌನ್ ಆಗಿದ್ದೀನಿ. ಎಲ್ಲ ಹರಿಬರಿ ಹರಿಬರಿ ಎಲ್ಲೆಲ್ಲ ಮಾಡಕ್ ಹೋಗ್ಬಾರ್ದು ಅಂತ ಅಷ್ಟೆ, ಓಕೆನಾ? ನೆಕ್ಸ್ಟು ನನ್ನ ಎಜುಕೇಶನ್ ಕೇಳ್ತೀರಾ. ಕೇಳಾದ್ಮೇಲೆ ನೀವು ಓದಿದ್ದೀರಾ, ಯಾಕೆ ಹೋಗಲ್ಲ ಜಾಬಿಗೆ ಅಂತೀರಾ. ಅದಕ್ಕೆ ಉತ್ತರ ಸಿಕ್ಬಿಡ್ತು. ಇನ್ನು ನಾನು ಒಂದು ಚಿಕ್ಕಪೇಟೆಲ್ಲಿ ಒಂದು ಶಾಪು ಬಾಲಾಜಿ ಜುವೆಲ್ಸ್ ನೀವು ನೋಡಿರ್ತೀರಾ, ಅದನ್ನ ಹಾಕ್ತಾ ಇರ್ತೀನಿ ನಾನು ಯಾವಾಗಲೂ. ಅದು ಗೋಲ್ಡಾ 916 ಅಂತೆಲ್ಲ ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ. ಖಂಡಿತ 916. ನಾನು ಸುಮಾರು ಪರ್ಚೇಸ್ ಮಾಡಿದ್ದೀನಿ, ನನ್ನ ಫ್ರೆಂಡ್ಸು ಅಷ್ಟೇ ಸುಮಾರು ಪರ್ಚೇಸ್ ಮಾಡಿದ್ದಾರೆ. ಬೇಕಿದ್ರೆ ನಿಮಗೆ ಹೋಗಿ ಅಲ್ಲಿ ವಿಸಿಟ್ ಮಾಡಿ, ನನ್ನ ನಂಬರ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀನಿ, ಖಂಡಿತ ವಿಸಿಟ್ ಮಾಡ್ಬೋದು. ಆನ್ಲೈನ್ ಇದೆಯಾ ಅಂತೆಲ್ಲ ಕೇಳ್ತೀರಾ, ಖಂಡಿತ ಆನ್ಲೈನ್ ಕೊಡ್ತಾರೆ, ನೀವು ಅವ್ರಿಗೆ ಕಾಲ್ ಮಾಡಿ, ಆಯ್ತಾ? ಓಕೆ, ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಾನು ಕ್ವೆಶನ್ಸು ಕಮೆಂಟ್ಸ್ ಮೂಲಕ ಬಂದಿರುತ್ತಲ್ಲ, ಅದನ್ನು ನಾನು ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒನ್ ಬೈ ಒನ್ ಓದ್ತೀನಿ, ಆಯಿತಾ? ಮೊದಲನೇ ಕ್ವಶನು ಜ್ಯೋತಿ ಮಂತು ಅವ್ರು ಕೇಳಿರೋದು, ಅಕ್ಕ ನೀವು ಮುಂಚೆ ದಪ್ಪ ಇದ್ರಿ, ಇವಾಗ ಬಹಳ ವೀಕ್ ಆಗಿದ್ದೀರಾ, ಅದಕ್ಕೆ ಏನ್ ರೀಸನ್, ಹಾಸ್ಪಿಟಲಲ್ಲಿ ಏನ್ ಹೇಳ್ತಾರೆ ಅಂತ ಕೇಳಿದ್ದೀರಾ. ಏನ್ ರೀಸನ್ ಅಂತ ಅಂದ್ರೆ, ಒಂದು ಸ್ಟ್ರೆಸ್ ಇದೆ, ತುಂಬಾ ಯೋಚನೆ ಮಾಡ್ತೀನಿ, ಅದೊಂದು ಅಂತ ನಾನು ಅನ್ಕೊಂಡಿದ್ದೀನಿ. ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ಅರೌಂಡ್ ನನಗೆ 2 ಮಂತ್ಸ್ ತನಕ ನೀವು ಮೆಡಿಸನ್ಸ್ ತಗೋಬೇಕು ಅಂತ ಹೇಳಿದ್ರು. ಅದಾದ್ಮೇಲೆ ಟೆಸ್ಟ್ ಅದು ಇದು ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ನಾನೇನ್ ಮಾಡ್ಬಿಟ್ಟೆ, 1.5 ತಿಂಗಳು ಮಾತ್ರ ಮೆಡಿಸನ್ಸ್ ತಗೊಂಡು ಇನ್ನು 20-15 ಮಾತ್ರೆಗಳು, 3 ಥರ ಮಾತ್ರೆಗಳು ಹಾಗೆ ಬಿಟ್ಬಿಟ್ಟಿದ್ದೀನಿ. ನಂಗೆ ಮಾತ್ರೆ ನುಂಗಿ ನುಂಗಿ ಬೇಜಾರಾಯ್ತು. ಡಾಕ್ಟರ್ನ ಕೇಳೋದಾದ್ರೆ ಮೇಲ್ನೋಟಕ್ಕೆ ನಿಮ್ಗೆ ಏನೂ ಇಲ್ಲ, ಊಟ ಮಾಡಿ ಅಂತ ಹೇಳ್ತಾರೆ, ನಿದ್ದೆ ಮಾಡಿ ಚೆನ್ನಾಗಿ ಅಂತ ಹೇಳ್ತಾರೆ, ಅಷ್ಟು ಬಿಟ್ರೆ ಇನ್ನೇನು ಹೇಳಿಲ್ಲ ಅವರು, ಓಕೆನಾ? ಇದ್ರ ನಡುವೆ ನನಗೆ ತುಂಬಾ ಖುಷಿ ಕೊಡುವಂತ ಕಮೆಂಟ್ಸ್ಗಳು ಯಾವ್ದಪ್ಪ ಅಂತಂದ್ರೆ, ಮಕ್ಕಳು ಸೇಮ್ ಸಂದೀಪ್ ತರ ಇದ್ದಾರೆ, ಸಂದೀಪ್ ಬ್ರೋ ತರ ಇದ್ದಾರೆ, ಹೇಯಾಂಶ್ ಅಂತೂ ಸೇಮ್ ಹಂಗೆ ಬರ್ತಾನೆ, ದಿಯಾ ಅಂತೂ ಹಂಗೆ ನಗ್ತಾಳೆ, ಸ್ಮೈಲಿಂಗ್ ಎಲ್ಲ ಸೇಮ್ ಅವ್ರ ತರ ಅವ್ರ ತರ ಅಂತ ಹೇಳ್ತೀರಲ್ಲ, ನಂಗೆ ಅದು ತುಂಬಾನೇ ಇಷ್ಟ ಆ ತರ ಕಮೆಂಟ್ಸ್ ಓದೋದಿಕ್ಕೆ. Thank you so much. ಎಷ್ಟು ಚೆನ್ನಾಗಿ ನೋಟಿಸ್ ಮಾಡಿದ್ದೀರಾ ಆ ಫೇಸ್, ಅಂದ್ರೆ ಮೀನ್ಸ್ ಇಬ್ರು ಹೋಲಿಕೆಗಳನ್ನ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀರಾ. ನಂಗೆ ಅದು ತುಂಬಾ ಅಂದ್ರೆ ತುಂಬಾ ಹಾರ್ಟ್ಲಿ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಬಸಮ್ಮ ಅವರು ನಿಮ್ಮದು ವಯಸ್ಸು ಎಷ್ಟು ಮತ್ತು ವೆಯ್ಟ್ ಎಷ್ಟು ಅಂತ ಕೇಳಿದ್ದಾರೆ. ವೆಯ್ಟು ಈಗ ನಾನು ಹಾಸ್ಪಿಟಲಲ್ಲಿ ಸ್ವಲ್ಪ ಒಂದು 3-4 ತಿಂಗಳ ಹಿಂದೆ ಒಂದು 36-35 ಕೆಜಿಗೇನೋ ಇಳ್ದೋಗ್ಬಿಟ್ಟಿದ್ದೆ. ಈಗ ಬಂದು 39 ಏನೋ ಆಗಿದ್ದೀನಿ, 39ಲ್ಲೇ ಇದ್ದೀನಿ ಇನ್ನು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನನ್ನ ಏಜ್ ಕೇಳ್ತಾನೆ ಇರ್ತೀರ. ಏಜ್ ಬಂದು 35 ಆಯಿತಾ. ಇನ್ನೂ ಒಂದು ಕ್ವಶನ್ ಬಂದು, ನಾನು ಯಾವಾಗಲೂ ನನ್ನ ತಮ್ಮ ನನ್ನ ತಮ್ಮ ಅಂತ ಹೇಳ್ತಾನೆ ಇರ್ತೀನಿ. ಸೊ ಸುಮಾರು ಕಮೆಂಟ್ಸ್ ಬಂದಿದ್ದಾವೆ, ನಿಮಗೆ ತಮ್ಮ ಇಲ್ಲ ಅಲ್ವಾ ಸಿಸ್ಟರ್ ಅಂತ ಕೇಳಿದ್ದಾರೆ. ನನಗೆ ಏನು ಗೊತ್ತಾ, ಒಡ ಹುಟ್ಟಿದವಳು ನನ್ನ ತಂಗಿ ಇದ್ದಾಳೆ. ನಮ್ಮ ಅಮ್ಮನ ಹೊಟ್ಟೆಲಿ ಹುಟ್ಟದೇ ಇದ್ರೂ ನನ್ನನ್ನು ಪ್ರೊಟೆಕ್ಟ್ ಮಾಡೋ ಅಂತಹ ಒಂದು 4 ಜನ ತಮ್ಮಂದರು ಇದ್ದಾರೆ. ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಹೇಳ್ತಾರಲ್ಲ, ಸೇಮ್ ಹಾಗೇನೆ they protect me. ನಾನು ಎಲ್ಲೇ ಹೋದ್ರು ಎಲ್ಲೇ ಬಂದರು ಇವಾಗಂತ ಅಲ್ಲ, they protect me, they console me, they care me lot. ಆ ಥರ ಒಂದು 4 ಜನ ಇದ್ದಾರೆ ನನಗೆ. ಹೆಸರು ಹೇಳಬೇಕು ಅಂತ ಅಂದರೆ ಅಭಿ ಅಂತ ಹೇಳ್ಬಿಟ್ಟು, ಅಭಿ ಅಂತ ಒಬ್ಬ, ಅವನು ನನ್ನ ತಮ್ಮನೇ. ಆ್ಯಂಡ್ ಇನ್ನೊಬ್ಬ ಬಂದು ಪೃಥ್ವಿಕ್ ಅಂತ ಅಂದ್ಬಿಟ್ಟು, ಇನ್ನೊಬ್ರು ಬಂದು ಹರಿ, ಆಮೇಲೆ ಇನ್ನೊಬ್ರು ಆದಿತ್ಯ ಅಂತ ಅಂದ್ಬಿಟ್ಟು. ಇಷ್ಟು ಜನ ಒಂಥರ ಬಾಂಡಿಂಗ್. ಇವಾಗೆಲ್ಲ ದೊಡ್ಡೋರು, ಅವರೆಲ್ಲ ಎಲ್ಲರೂ ಮದುವೆ ಆಗಿ ಎಲ್ಲ ಸೆಟ್ಲ್ ಆಗಿದ್ದಾರೆ. ಸೊ ತಮ್ಮ ಇಲ್ಲ ಅಂತ ಏನಿಲ್ಲ, ನನಗೆ 4ರಿಂದ 5 ಜನ ತಮ್ಮಂದ್ರಿದ್ದಾರೆ. ಇನ್ನು ಕೇರ್ ಮಾಡುವಂಥ ತಮ್ಮ ಅಂತಂದ್ರೆ ಇನ್ನೂ ತುಂಬ ಜನ ಇದ್ದಾರೆ ನನಗೆ, ತಮ್ಮ ಅಣ್ಣ ಆ ಥರ. ಅಂದರೆ ಫ್ಯಾಮಿಲಿ ಒಳಗಡೆ ಬಂತು ಅಂತಂದರೆ ಇಷ್ಟು ಜನ ಇದ್ದಾರೆ ನನಗೆ. ಇವರೆಲ್ಲ ಬಂದು ನಮ್ಮಮ್ಮ ಮನೆ ಸೈಡ್ ಫ್ಯಾಮಿಲಿಯವರು. ನೆಕ್ಸ್ಟು ಇನ್ನ ಒಂದು ಕ್ವೆಶನ್ ಬಂದು, ಇದು ಮೋಸ್ಟ್ ಕ್ಯೂರಿಯಾಸಿಟಿ ಕ್ವೆಶನ್ ಅಂತ ಹೇಳ್ಬೋದು. ಚಿನ್ನಿ ಆ್ಯನ್ಯುವಲ್ ಫೀಸ್ ಎಷ್ಟು? ಏನು ಗೊತ್ತಾ, ಇವಾಗ ನಾನು ನನ್ನ ಮಗಳು ಸ್ಕೂಲು ಸೇರಿಸಿರೋದು ಒಂದು ಇಂಟರ್ನ್ಯಾಷನಲ್ ಸ್ಕೂಲು. ನಾನು ಹೆಸರುನ ನಾನು ಬಾಯ್ಬಿಟ್ಟು ನಾನು ರಿವೀಲ್ ಮಾಡಲ್ಲ. ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಅದ್ರಲ್ಲಿ ಹೆಸರು ನಾನು ಹೇಳಿಲ್ಲ, ಬಟ್ ನೀವು ಐಡೆಂಟಿಫೈ ಮಾಡ್ಬೋದು ಅಂತ ಹಾಕಿದ್ದೀನಿ. ಸೊ ನಾನು ಸೇರಿಸಿರೋವಂಥ ಸ್ಕೂಲ್ ಬಂದ್ಬಿಟ್ಟು, ಈ ಹಳ್ಳಿಲಾದರೆ ಒಂದು ಫೀಸ್ ಇರುತ್ತೆ, ಈ ಸಿಟಿ ಕಡೆ ಆದರೆ ಒಂದು ಫೀಸ್ ಸ್ಟ್ರಕ್ಚರ್ ಇರುತ್ತೆ. ಇವಾಗ ನಾನು ಸೇರಿಸಿರೋ ಅಂಥ ಸ್ಕೂಲ್ ಫೀಸ್ ಸ್ಟ್ರಕ್ಚರ್ ಬಂದು ಹತ್ತತ್ರ 1 ಲ್ಯಾಕ್. ಮೀನ್ಸ್ ನಾವು ಯಾವ ಏರಿಯಾದಲ್ಲಿ ಸೇರಿಸ್ತೀವಿ ಆ ಒಂದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಫೀ ಅಂದರೆ ಮೀನ್ಸ್ ಇವಾಗ ಕೆಲವೊಂದು ಸ್ಕೂಲಲ್ಲಿ ಡೊನೇಷನ್ಸ್ ತೊಗೊತಾರೆ, ಕೆಲವೊಂದು ಸ್ಕೂಲಲ್ಲಿ ಡೊನೇಷನ್ಸ್ ತೊಗೊಳಲ್ಲ, ಡೈರೆಕ್ಟ್ ಅಡ್ಮಿಷನ್ಸ್ ಮಾಡ್ಕೊತಾರೆ, ಆ ರೀತಿ. ಓಕೆನಾ? ನಿಮ್ಮ ಒಂದು ಕ್ವೆಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ.
ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು, ಅಕ್ಕ ಪ್ಲೀಸ್ ಜಾಬ್ ಮಾಡಿ, ಡಿಪ್ರೆಷನ್ ಆಗಬೇಡಿ, ತಲೆ ಕೆಡ್ಸ್ಕೋಬೇಡಿ. ಸೇಮ್ ಜಾಬ್ ಮಾಡಿ ಜಾಬ್ ಮಾಡಿ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ನನ್ನ ಉತ್ತರನೂ ಡೈರೆಕ್ಟಾಗಿ ಕೊಟ್ಬಿಟ್ಟಿದ್ದೀನಿ ನಾನು. ಆ್ಯಂಡ್ ಮತ್ತೊಂದು ಕ್ವಶನ್ ಬಂದು, ನಿಮ್ಮ ಅಮ್ಮನ ಮನೆ ಆ್ಯಂಡ್ ಅತ್ತೆ ಮನೆ ಎರಡು ಸ್ವಂತನ? ನಾನು ಆ್ಯಕ್ಚುಲಿ ಎರಡು ಮನೆದು ಹೋಮ್ ಟೂರ್ ಮಾಡಿದ್ದೀನಿ. ಅದು ತುಂಬಾನೇ ವ್ಯೂಸ್ ಬಂದಿದೆ, ಹತ್ತತ್ರ 50,000 70,000 ಮೇಲೆ ವ್ಯೂಸ್ ಬಂದಿದೆ. ಹಂಗಿದ್ರು ಕೇಳ್ತಾರೆ ನನಗೆ ಸ್ವಂತ ಮನೆನಾ ಬಾಡಿಗೆ ಮನೆನಾ ಅಂತ ಅಂದ್ಬಿಟ್ಟು. ಇದಕ್ಕೆ ನಮ್ಮ ಅಮ್ಮ ಮನೆ ಬಂದು ಸ್ವಂತ ಮನೆ, ನನ್ನ ಗಂಡನ ಮನೆ ಬಂದು ಸ್ವಂತ ಮನೆ. ಗಂಡನ ಮನೇಲಿ ಬಾಡಿಗೆ ಮನೆಗಳಿದಾವೆ. ಸೊ ಬಾಡಿಗೆ ಮನೆ ಇದೆ ಅಂತ ಹೇಳ್ಬಿಟ್ಟಿದೀನಿ ಈಗ. ಅದ್ರ ಮೇಲೆ ಎಷ್ಟು ಮನೆ ಅದನ್ನು ಹೇಳಿದೀನಿ, ಪ್ರಾಬಬ್ಲಿ ಹೇಳಿಲ್ಲ ಅನ್ಕೊಂತೀನಿ. ಆ್ಯಂಡ್ ಬಾಡಿಗೆ ಎಷ್ಟು ಬರುತ್ತೆ, ಹೆಂಗೆ ಏನು ನಿಮಗೆ ಕೊಡ್ತಾರಾ, ಅವರೇ ತಗೊಂತಾರಾ, ಈ ಎಲ್ಲ ಒಂದು ಪ್ರಶ್ನೆಗೆ ನಾನು ಈಗಲೇ ಖಂಡಿತ ಉತ್ತರ ಹೇಳೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಕೆಲವೊಂದಷ್ಟು ವಿಷಯಗಳನ್ನ ಹೀಗೆ ರಿವೀಲ್ ಮಾಡೋದಕ್ಕಾಗಲ್ಲ. ನಾನು ಕೆಲವೊಂದು ಕಾಲಾವಕಾಶ ತಗೊಂಡು ರಿವೀಲ್ ಮಾಡ್ತೀನಿ, ಬಹುಶಃ ಸ್ವಲ್ಪ ದಿನಗಳಾದ್ಮೇಲೆ ರಿವೀಲ್ ಮಾಡ್ತೀನಿ. ಬೇಡ, ಇವಾಗಲೇ ಬೇಡ ಅಂತ ಹೇಳ್ಬಿಟ್ಟು. ಆನ್ಸರ್ ಸಿಕ್ತು ಅಂತ ಅನ್ಕೊಂತೀನಿ. ಆ್ಯಂಡ್ ಮತ್ತೊಂದು ಕ್ವಶನ್ ಬಂದು, ನನಗೆ ಯಾಕೆ ಈ ಥರ ಕ್ವಶನ್ಸ್ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಖರ್ಚಿಗೆ ಅಮೌಂಟ್ ಹೇಗೆ ಮಾಡ್ತೀರಾ ಸಿಸ್ಟರ್? ಬೇಜಾರಾಗಬೇಡಿ ಕೇಳಿದ್ದಕ್ಕೆ. Daily milk, veg, non veg, petrol, school ಹೇಗೆ ಮ್ಯಾನೇಜ್ ಮಾಡ್ತೀರಾ? ನಾನು ಏನು ಹೇಳಿ, ನನ್ನ ಎಲ್ಲ ವಿಡಿಯೋಸ್ ನೀವು ಮೊದಲಿಂದ ಇಲ್ಲಿವರೆಗೂ ನೋಡ್ಕೊಂಬಂದ್ರೆ ನನ್ನ ಲೈಫ್ ಸ್ಟೈಲ್ ಹೆಂಗಿದೆ, ನನ್ನ ಮನೆ ಕಡೆ ಹೆಂಗಿದ್ದಾರೆ ನೀವು ನೋಡ್ಬಿಟ್ರೆ ನನಗೆ ಈ ಕ್ವೆಶನ್ನೇ ಬರಲ್ಲ. ನಾನು ಸುಮಾರು ಸಲ ಹೇಳಿದ್ದೀನಿ ನಾನು. ಆ್ಯಂಡ್ ಹಂಗನ್ಬಿಟ್ಟು ನಾನು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಇದಕ್ಕೂ ಮೇಲೆ ನಾನು ಏನೂ ಹೇಳೋಕ್ಕಾಗಲ್ಲ ನಿಜವಾಗ್ಲೂ, ನೀವೇ ಅರ್ಥ ಮಾಡ್ಕೊಳ್ಳಿ ಆಯ್ತಾ. ಮತ್ತೊಂದು ಕ್ವೆಶನ್ ಬಂದು, ಆಮೇಲೆ ನನ್ನ ಮಗನ ನೋಡಿ ನೋಡಿ ಎಷ್ಟೋ ಜನ ಕಮೆಂಟ್ಸ್ ಮಾಡಿದೀರಾ, ಯಾಕೆ ನೀವಿನ್ನೂ ಮಗುಗೆ ಈ ಥರ ಹೇರ್ ಬಿಟ್ಟಿದ್ದೀರಾ, ತುಂಬ ಜಾಸ್ತಿ ಆಗಿದೆ, ಯಾಕೆ ಇನ್ನೂ ಹೇರ್ ಕಟ್ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹೀಗೆ ಉತ್ತರ ಕೊಡಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಇದಕ್ಕೆ ಕರೆಕ್ಟಾಗಿ ಉತ್ತರ ಕೊಡ್ತೀನಿ. ಅಲ್ಲಿವರೆಗೂ ನಾನು ಇದಕ್ಕೆ ಏನು ಉತ್ತರ ಕೊಡಲ್ಲ. ಆ್ಯಂಡ್ ಇನ್ನೂ ಒಂದೇನಪ್ಪ ಅಂದರೆ, ನನ್ನ ಮಗನಿಗೆ ಮುಡಿ ಒರೆಸಿ ಇನ್ನೂ ನಾನು 1 ವರ್ಷ ಕೂಡ ಆಗಿಲ್ಲ. ಧರ್ಮಸ್ಥಳಕ್ಕೆ ಹೋಗಿ ಬಂದು, ನಮ್ಮದು ಫಸ್ಟು ಹೂ ಮುಡಿ ಮನೆ ದೇವ್ರಿಗಾಗುತ್ತೆ, ಅದಾದ್ಮೇಲೆ ಧರ್ಮಸ್ಥಳ ಕಂಪಲ್ಸರಿ ಹೋಗಬೇಕು. ಧರ್ಮಸ್ಥಳಕ್ಕೆ ನಾನು ಭಾನುವಾರ ಹೋಗಿದ್ದೆ. ಅಮ್ಮ ನಮ್ಮನ್ನು ಬಿಟ್ಟು ಹೋಗಿ ಶುಕ್ರವಾರ ಅಮ್ಮ ಹೋಗಿದ್ದು. ಸೊ ಒಂದು 4 ದಿವಸ ಏನೋ ಗ್ಯಾಪಲ್ಲಿ ನಮ್ಮ ಅಮ್ಮ ಹೋಗಿದ್ದು. ಈಗಿನ್ನೂ ಒಂದು ವರ್ಷ ಕೂಡ ಆಗಿಲ್ಲ ಅವನಿಗೆ ಮುಡಿ ಒರೆಸಿ. ಇದರ ಅಪ್ಡೇಟು ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ಖಂಡಿತ ಕೊಡ್ತೀನಿ, ಆಯ್ತಾ? ಆಮೇಲೆ ಇದು ಮೋಸ್ಟ್ ಈ ಹುಡುಗಿ ಏನ್ ಮಾಡ್ಬೋದು, ಫ್ಯೂಚರ್ ಪ್ಲಾನ್ಸ್ ಏನು, ಹೆಂಗಿದೆ ಇವಳ ಪ್ಲಾನ್ ಏನು, ಫ್ಯೂಚರ್ ಏನು, ಇವಳ ಭವಿಷ್ಯ ಏನು ಅಂತ ತುಂಬ ಜನ, ತುಂಬ ತುಂಬ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಕ್ಯೂರಿಯಾಸಿಟಿಯಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕಾಯ್ತಾ ಇರ್ತೀರ, ಏನು ಮುಂದಿನ ನಡೆ ಏನು ಇವಳ್ದು ಅಂತ ಅಂದ್ಬಿಟ್ಟು. ಇದಕ್ಕೆ ಸೀರಿಯಸ್ ಆಗಿ ನಾನು ಆನ್ಸರ್ ಮಾಡಬೇಕು ಅಂತ ಅಂದರೆ, ನನ್ನ ಫ್ಯೂಚರ್ ಪ್ಲಾನ್, ನನ್ನ ಒಂದು ಭವಿಷ್ಯ, ನನ್ನ ಮಕ್ಕಳು. ನಾನು ಇವಾಗ ಸುಮಾರು ಜನ ನನ್ನ ಕೇಳ್ತಾರೆ, ಸುಮಾರು ಜನ ಅಂತಂದ್ರೆ ನನ್ನ ಬಗ್ಗೆ ಗೊತ್ತಿಲ್ಲದೆ ಇರೋರು ಮಾತ್ರ ಹೇಳ್ತಾರೆ, ಯಾಕೆ ನೀನು ಇನ್ನೊಂದು ಮದುವೆ ಆಗ್ಬಾರ್ದು, ಗೊತ್ತಿಲ್ಲದೆ ಇರೋರು. ಬಟ್ 99.9% ಅಷ್ಟು ಜನ ನನಗೆ ಎರಡನೇ ಮದುವೆ ಬಗ್ಗೆ ಮಾತೇ ಆಡಲ್ಲ, ಸೀರಿಯಸ್ಲಿ ಯಾರು ಮಾತಾಡಲ್ಲ. ಬಟ್ ಎಲ್ಲೋ ಒಂದು 0.1% ಜನ ಅನ್ಕೊಳ್ಳಿ, ಯಾಕೆ ಆಗ್ಬಾರ್ದು, ನಾನು ಯಾಕಾಗಬೇಕು, ಯಾಕಾಗಬೇಕು ಅಂತ ನಾನು ಓಪನ್ ಸ್ಟೇಟ್ಮೆಂಟು ನಾನು ಅವತ್ತು ಕೊಟ್ಟಿದ್ದೆ, ಇವತ್ತು ಕೊಡ್ತಾ ಇದ್ದೀನಿ. ಖಂಡಿತ ನನಗೆ ಇನ್ನೊಂದು ಮದುವೆ ಆಗೋವಂತಹ ಆ ಒಂದು ಕೆಟ್ಟ ಆಲೋಚನೆ ಅಂತೂ ಖಂಡಿತ ನನಗಿಲ್ಲ. ನಾನು ಸಾಯೋವರೆಗೂ ನಾನು ಮೈಲಾರಿ ದೀಪು ಸಂದೀಪ್ ಹೆಂಡ್ತಿನೇ ಆಗಿರ್ತೀನಿ, ಅದಂತೂ ಪಕ್ಕ, ಆಯ್ತಾ? ಅವರ ಒಂದು ನೆನಪಲ್ಲೇನೆ ನಾನು ಅವರ ಒಂದು ಹೆಸರು ಉಳಿಸ್ಕೊಂಡೇನೆ ನನ್ನ ಇಬ್ರು ಮಕ್ಕಳ ಭವಿಷ್ಯ ನನ್ನ ಕೈಯಲ್ಲಿದೆ. ಸೊ ಅದನ್ನ ತುಂಬ ಚೆನ್ನಾಗಿ ನಾನು ಡಿಸೈನ್ ಮಾಡಬೇಕು. ನಾನೇ ಎಮೋಷ್ನಲ್ ಆಗ್ತಾ ಇದ್ದೀನಿ, ಸಾರಿ. ತುಂಬ ಚೆನ್ನಾಗಿ ನಾನು ಡಿಸೈನ್ ಮಾಡಬೇಕು, ಅವ್ರಿಗೊಂದು ಒಳ್ಳೆ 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 ಫ್ಯೂಚರ್ ನಾನು ಕೊಡಬೇಕು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಥಾಟ್ ಇಲ್ಲ ನನಗೆ. ನಾನು ಏನೇ ಖರ್ಚು ಮಾಡಿದ್ರು, ಏನೇ ಅಂಗಡಿಗೆ ಹೋಗಿ ತಂದ್ರು, ಏನೇ ಥಿಂಕ್ ಮಾಡಿದ್ರು, ಪ್ರತಿಯೊಂದು ನನ್ನ ಮಕ್ಳಿಗೋಸ್ಕರನೇ. ಈ ಥರ ಥಿಂಕಿಂಗು ಹೆಂಗಿಂದ ಬಂದಿರೋದು ಗೊತ್ತಾ ನನಗೆ? ನಮ್ಮಪ್ಪನಿಂದ. ಏನಕ್ಕೆ ಅಂತಂದ್ರೆ ನಮ್ಮಪ್ಪ ಪ್ರತಿ ಒಂದು ರೂಪಾಯಿನೂ ಅವ್ರು ತಿಂತಾ ಇರಲಿಲ್ಲ, ಮಕ್ಕಳಿಗೆ ಅಂತ ಎತ್ತಿಡೋರು. ಬರೀ ಏನೇ ಮಾಡಿದ್ರು ಮಕ್ಳಿಗೋಸ್ಕರ ಮಾಡಿರೋರು. ನಮ್ಮ ಅಪ್ಪನ ಬುದ್ಧಿ ನನಗೆ ಬಂದಿದೆ ಅಷ್ಟೇ. ಸೊ ಹೇಳದ್ನಲ್ಲ, ನಾನು ಜಾಸ್ತಿ ಮಾತಾಡೋಕೆ ಹೋದ್ರೆ ಎಮೋಷ್ನಲ್ ಆಗ್ಬಿಡ್ತೀನಿ. ವಿಷಯವಾಗಿ ಏನೂ ಇಲ್ಲ, ಖಂಡಿತ. ನಂದು ಏನೇ ಇರ್ಬೋದು, ನನ್ನ ಆಲೋಚನೆ ಕಂಪ್ಲೀಟ್ ಮಕ್ಕಳೇ ಆವರಿಸ್ಕೊಂಡ್ಬಿಟ್ಟಿದ್ದಾರೆ ನನಗೆ. ಇನ್ನೇನಿರುತ್ತೆ ಅಲ್ವಾ? ಇವಾಗ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಒಂದು ಆಚೆ ಹೋದ್ರು ಸರಿನೇ, ಒಂದು ಮೊಸರು ತರಕ್ ಹೋದ್ರು ಸರಿನೇ, ಇಬ್ರು ಮಕ್ಕಳು ಇರ್ತಾರೆ ನನ್ನ ಜೊತೆಗೆ. ಅಟ್ಲೀಸ್ಟ್ ನಾನು ಒಬ್ರು ಮಕ್ಕಳಾರು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಆ ರೀತಿ ನಾನು ಅಟ್ಯಾಚ್ಡ್ ಆಗಿರೋದು. ಇವಾಗ ನಾನು ಸಹ ಮಕ್ಳನ್ನ ಬಿಟ್ಟು ಟ್ರಿಪ್ಪು ಗಿಪ್ಪು ಅಂತ ಹೋಗ್ಬೋದು, ಬಟ್ ನನಗೆ ಬಿಟ್ಟು ಹೋಗಕ್ ಮನ್ಸಿಲ್ಲ. ಸೊ ಆಬ್ವಿಯಸ್ ಆಗಿ ನನ್ನ ಫ್ಯೂಚರ್, ನನ್ನ ಭವಿಷ್ಯ ಏನೇ ಇದ್ರು ನನ್ನ ಮಕ್ಕಳು, ಅವರ ಆಟ ಪಾಠ, ಅವರ ಒಂದು ಗ್ರೋತ್ ನೋಡ್ಕೊಂಡೆ ನಾನು ಕಾಲ ಕಳೀತೀನಿ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ನನ್ನ ಬಗ್ಗೆ ಗೊತ್ತಿರೋರು ಯಾರು ಕೂಡ ನನಗೆ ಸೆಕೆಂಡ್ ಮದುವೆ ಮಾಡ್ಕೊಳಮ್ಮ ಮಾಡಮ್ಮ ಅಂತ ಯಾರು ಹೇಳಲ್ಲ. ಇನ್ಫ್ಯಾಕ್ಟ್ ನಮ್ಮ ಅಪ್ಪನ ಮನೆ, ನಮ್ಮ ಅಮ್ಮನ ಮನೆ ಕಡೆಯವರಂತೂ ಯಾರು ತಲೆ ಕೆಡಿಸ್ಕೊಳಲ್ಲ. ಹೆಂಗೋ ಮಕ್ಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾಳೆ, ಆರಾಮಾಗಿರ್ಲಿ ಅವಳು, ನಮ್ಗೆ ಅಷ್ಟೇ ಸಾಕು, ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಗ್ನಗ್ತಾ ಖುಷಿಯಾಗಿರ್ಬೇಕು ಅಂತ ಬಯಸ್ತಾರೆ ಹೊರತು ಯಾರೊಬ್ರು ಆಲೋಚನೆಗಳು ಅವ್ರಿಗೆ ಬರಲ್ಲ, ಬಂದಿಲ್ಲ, ಮುಂದಕ್ಕೆ ಬರೋದು ಇಲ್ಲ. ಸಾಕು ಈ ಜನ್ಮಕ್ಕೆ ಸಾಕು, ಇಷ್ಟು ಇದೇ ಜಾಸ್ತಿ ಕೊಟ್ಬಿಟ್ಟಿದ್ದಾನೆ ದೇವರು ನನಗೆ. ಈ ಪೆಟ್ಟನ್ನೇನೆ ನಾನು ಇನ್ನ ಕರಗಿಸ್ಕೊಳಕ್ ಇನ್ನ ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಸೊ ಇದೊಂದು ಕ್ಲಾರಿಟಿ ಆಗು ಕೊಟ್ಟಿದ್ದೆ, ಈಗೂ ಕೊಟ್ಟಿದ್ದೀನಿ. ನನ್ನ ಮಗಳು ನೋಡಿ ಇಲ್ಲೇ ಕೂತಿದ್ದಾಳೆ. ಫ್ರೆಂಡ್ಸ್, ಇವಾಗ ಒಂದು ಹುಡುಗಿ ರಕ್ಷಿತಾ ರಕ್ಷಿ ಅಂತ ಅಂದ್ಬಿಟ್ಟು ಅವ್ರದ್ದು ಒಂದು ಫೋಟೋ ಮತ್ತೆ ಅದು ಮೆಸೇಜ್ ಮಾಡಿದಾರಲ್ಲ ನನಗೆ, ಸಾರಿ ಕಮೆಂಟ್ ಮಾಡಿದಾರಲ್ಲ, ಅದನ್ನು ಸಹ ಇಲ್ಲೇ ಅಟ್ಯಾಚ್ ಮಾಡ್ತೀನಿ ನೋಡ್ಕೊಳ್ಳಿ. ಈ ಹುಡುಗಿಗೆ ಕೇಳಬೇಕು ಅಂತ ಕೇಳೋಳೋ ಇಲ್ಲ ಇಲ್ವೋ ಗೊತ್ತಿಲ್ಲ. ಒಂದು ಕಮೆಂಟು ಇದು 10 ಡೇಸ್ ಬ್ಯಾಕ್ ಬಂದಿರೋದು, ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಆ್ಯಕ್ಚುಲಿ ಇದು ಕಮೆಂಟ್ಸ್ ಎಲ್ಲ ಫಿಲ್ಟರ್ ಆಗ್ತಾ ಇರುತ್ತೆ. ನಾನು ಒಂದೊಂದೇ ವಿಡಿಯೋ ತೆಗ್ದು ನೋಡೋವಾಗ ನನಗೆ ಇದು ಕಮೆಂಟ್ ಸಿಕ್ತು ನನಗೆ. "Sandeep sir looks awesome, but he is not there" ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿದ್ದಾರೆ. ಸರಿ, ನಾನೇನು ಮಾಡಿದೆ, ಈ ಕಮೆಂಟಿಗೆ ಒಂದು ಲೈಕ್ ಕೊಟ್ಬಿಟ್ಟು ಸುಮ್ಮನೆ ಆದೆ. ನಾನು ಒಳಗಡೆ ಹೋಗಿ ತೆಗೆದು ನೋಡಿದಾಗ ಇನ್ನೂ ಒಂದು ಕಮೆಂಟ್ ಮಾಡಿದಾಳೆ ಹುಡುಗಿ. ನಿಜ ಇವಳ ತಲೆಯಲ್ಲಿ ಏನು ಇಟ್ಕೊಂಡು ಕಮೆಂಟ್ ಮಾಡೋಳು ಗೊತ್ತಿಲ್ಲ ನನಗೆ. ನಾನು ಇಲ್ಲಿ ಹಾಕ್ತೀನಿ ನೋಡಿ. "Your husband died because of boy baby or heart attack?" ಇದು ಏನಂತ ಕ್ವಶನ್ ಕೇಳಿದ್ಯಾ, ಕಮೆಂಟ್ ಮಾಡಿದ್ಯಾ? ನನ್ಕಿಂತ ಚಿಕ್ಕವಳೆ ಅಂತಾನೆ ಅನ್ಕೊಂತೀನಿ ನಿನ್ನ, ಆಯ್ತಾ? ಈ ತರ ಕ್ವಶನ್ನ ಯಾವ ಹೆಣ್ಣು ಮಕ್ಳಿಗಲ್ಲ, ಯಾವ ಇಡೀ ಪ್ರಪಂಚದಲ್ಲಿ ಯಾರಿಗೂ ಕೇಳಕ್ ಹೋಗ್ಬೇಡ. ಅಕಸ್ಮಾತ್ ಯಾರ ಮನ್ಸಲ್ಲಾದ್ರೂ ಈ ರೀತಿ ಕೇಳಬೇಕು ಅಂತ ಇದ್ರೆ ಅಲ್ಲೇ ಡ್ರಾಪ್ ಔಟ್ ಮಾಡ್ಬಿಡಿ. ಏನಿದ್ರ ಅರ್ಥ? ಬಾಯ್ ಬೇಬಿ ಇಂದ ಇದಾದ್ರ ಇಲ್ಲ ಹಾರ್ಟ್ ಅಟ್ಯಾಕ್ ಆಯ್ತಾ? ಅಟ್ಲೀಸ್ಟು ನಿಮ್ಗೆ ವಿಷಯ ಕರೆಕ್ಟಾಗಿ ಗೊತ್ತಿಲ್ಲ ಅಂತಂದ್ರೆ ಈ ತರ ಕೆಟ್ಟದಾಗಿ ಕೆಟ್ಟ ಮನಸ್ಥಿತಿ ಇಟ್ಕೊಂಡು ಕಮೆಂಟ್ ಹಾಕಕ್ ಹೋಗ್ಬೇಡಿ. ಅದು ನನ್ನ ಚಾನಲ್ಗೆ, ನನ್ನ ವಿಡಿಯೋಗೆ. ಅರ್ಥ ಆಯ್ತಾ? ಏನಂತಾರೆ, ಎಲ್ಲ ಮೇಲ್ಗಡೆನೆ ಬರ್ಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ ನಾವು, ಆಯ್ತಾ? ಅದೊಂದು ಗೆರೆ ಮೀರಿ ಒಂದ್ ಹೆಜ್ಜೆ ಮುಂದೆನೂ ಇಲ್ಲ, ಒಂದ್ ಹೆಜ್ಜೆ ಹಿಂದೆನೂ ಇಲ್ಲ.
ಯಾರ ಸಾವಿಗೆ ಯಾರ್ ಕಾರಣ ಆಗ್ಬೇಕು, ಯಾರ ಸಾವಿಗೆ ಯಾರ್ ಕಾರಣ ಆಗ್ಬಾರ್ದು, ಇವೆಲ್ಲ ಹೇಳೋದಕ್ಕೆ ನಂಗೆ ನಿಜವಾಗ್ಲೂ ಇದಕ್ಕೆ ತುಂಬಾ ಕೆಟ್ಟದಾಗಿ, ತುಂಬಾ ವಲ್ಗರಾಗಿ ಬೈಬೇಕು ಅಂತ ತುಂಬಾ ಅನ್ನಿಸ್ತಿದೆ ನನಗೆ. ಬಟ್ ಬೇಡ, ನಾನೇ ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ. ನೀವೇ ಈ ಹುಡುಗಿಗೆ ಏನಂತ ಕಮೆಂಟ್ ಮಾಡ್ತೀರೋ ಮಾಡಿ. ಯಾರಾದ್ರೂ ಈ ತರ ಕಮೆಂಟ್ ಮಾಡ್ತಾರಾ? ಏನಕ್ಕೆ ಸತ್ತಿರೋದು ನಿಮ್ಮ ಹಸ್ಬೆಂಡು? ಹಾರ್ಟ್ ಅಟ್ಯಾಕ್ ಇಂದನಾ, ಬಾಯ್ ಬೇಬಿಯಿಂದನಾ ಅಂದ್ರೆ ಏನರ್ಥ? ನನ್ ಗಂಡಂಗೆ ಗಂಡು ಮಗು ಆಗ್ಬೇಕು ಅಂತ ಎಷ್ಟು ಆಸೆ ಇತ್ತು ಅಂತಂದ್ರೆ, ಆ ಭಗವಂತಂಗ ಆ ಆಸೆ ನೋಡಿ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು ಅನ್ಸುತ್ತೆ. ಇನ್ನೊಂದ್ಸಲಿ ಹೇಳ್ತಾ ಇದೀನಿ, ವಾರ್ನಿಂಗ್ ಕೊಡ್ತಾ ಇದೀನಿ. ಇವಾಗ ಯಾರ ಮನೇಲಾರೋ ಆಗ್ಲಿ, ಯಾವ ಮಗು ವಿಷಯದಲ್ಲಿ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ಈ ರೀತಿ ಹೋ ಮಗು ಹುಟ್ಟಿದ್ಕ್ ಹಂಗಾಯ್ತು, ಇಲ್ಲ ಅವ್ರಿಗೆ ಹಂಗಾಯ್ತು ಹಂಗಾಯ್ತು ಅಂತ ಏನಾದ್ರೂ ಅಪ್ಪಿ ತಪ್ಪಿ ಯಾರ್ದಾರೋ ಬಾಯಲ್ಲಿ ಬರ್ಕೂಡ್ದು, ಬೈ ಮಿಸ್ ಆಗು ಬರ್ಕೂಡ್ದು. ತಪ್ಪು ಅದು, ತುಂಬಾ ತಪ್ಪು ಅದು. ಆ ಮಕ್ಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ನಂಗೆ ಇನ್ನೂ ಬೈಬೇಕು, ನನ್ಗೆ ಬೈಯಕ್ ಆಗ್ತಾ ಇಲ್ಲ. ನಾನು ಇನ್ನೂ ಕೆಟ್ಟದಾಗಿ ಬೈಬೇಕು, ನನ್ಗೆ ಆಗ್ತಾ ಇಲ್ಲ. ಕಮೆಂಟ್ಸ್ಗೆ ಬಿಟ್ಬಿಡ್ತೀನಿ ನಾನು, ನನ್ನ ಸಬ್ಸ್ಕ್ರೈಬರ್ಸ್ಗೆ ಬಿಟ್ಬಿಡ್ತೀನಿ. ಕೆಟ್ಟ ಕೆಟ್ಟ ಮನಸ್ಥಿತಿ ತೋರಿಸುತ್ತೆ ಇದು. ನೀವು ಯಾವ ಒಂದು ಉದ್ದೇಶದಿಂದ ಈ ರೀತಿ ಕಮೆಂಟ್ ಮಾಡಿದಿರೋ, ನಾನು ಎಲ್ಲೋ ನೋಡ್ದಂಗೆ ನೆನಪು ಈ ಹುಡುಗಿನ. ಬಟ್ ಏನಾದ್ರೂ ನನಗೆ ನೆನಪಾಗ್ಬಿಡ್ತು, ಇಲ್ಲ ಇವ್ರು ಸಿಕ್ಬಿಟ್ರು ಅಂತಂದ್ರೆ ದೇವರನ್ನೇ ಬಿಡಲ್ಲ ನಾನು. ಬಾಯ್ ಬೇಬಿಯಿಂದ ಆಯ್ತಾ? ಏನದು ಕೇಳೋದಕ್ಕೆ ಒಂದು ಇದು ಬೇಡವಾ ನಿಮ್ಗೆ? ಇವಾಗ ನಾಳೆ ದಿವಸ ನಿಮ್ ಮನೇಲೇ ಆಯ್ತು, ಅವಾಗ ನೀವ್ ಹಂಗೆ ಆರೋಪ ಮಾಡ್ಕೊಂತೀರಾ? ನನ್ನ ಮಕ್ಕಳು ಯಾರಿಗ್ ಲಕ್ಕಿ ಚಾಮ್ಸ್ ಆಗಿದ್ರೋ ಯಾರಿಗ್ ಲಕ್ಕಿ ಚಾಮ್ಸೋ ಇಲ್ಲ ಲಕ್ಕಿನೋ ಅದೃಷ್ಟನೋ ನನಗ್ ಗೊತ್ತಿಲ್ಲ. ನನಗೆ ನನ್ನ ಗಂಡಂಗೆ ತುಂಬಾ ಲಕ್ಕಿ ನನ್ನ ಮಕ್ಕಳು, ಎಸ್ಪೆಷಲಿ ನನ್ನ ಮಗಳು, ನನ್ನ ಮಗ. ನನ್ನ ಮಗ ಅಂತೂ ತುಂಬಾನೇ ಲಕ್ಕಿ ನನಗೆ. ನನ್ನ ಗಂಡನ ಮುಖಾಂತರ ಅವನಿಗೆ ಅದು ಬಂದು ನನಗೆ ಅದು ಬಂದಿದೆ. ನನ್ನ ಗಂಡನ ಶಕ್ತಿ ಎಲ್ಲ ಬಂದು ನನಗದು ಲಕ್ಕಿ ಆಗಿದೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಲಕ್ಕಿ ನನಗೆ. ನಾನು ಅವ್ರನ್ನ ಲಕ್ಕಿ ಚಾಮ್ಸ್ ಅಂತಾನೆ ಕರೆಯೋದು. ಇನ್ಫ್ಯಾಕ್ಟ್ ನನ್ನ ಮಗಳು ಹುಟ್ಟೋದ್ಮೇಲೆ ತುಂಬಾನೇ ಚೇಂಜಸ್ ಆಗಿದ್ದಾವೆ ನನ್ನ ಗಂಡನ ಲೈಫಲ್ಲಿ ಆಗಿತ್ತು, ಆಗ್ತಾ ಇತ್ತು ಇನ್ನು ಮುಂದಕ್ಕೂ. ಬಟ್ ಅಷ್ಟರಲ್ಲಿ ದೇವರು ಅದು ನೋಡಕ್ಕಾಗದೆ, ಸಹಿಸ್ಕೊಳಕ್ಕಾಗದೆ ಅವನೇ ಕಿತ್ಕೊಂಡ್ಬಿಟ್ಟ. ಇನ್ನು ನನ್ನ ಮಗನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಅವ್ನು ಹೊಟ್ಟೆಲಿದ್ದಾಗಿಂದಾನೇ ಅವನು ಲಕ್ಕಿ ಅಂತ ಹೇಳ್ಬೋದು. ನನ್ನ ಗಂಡ ಯಾವಾಗ್ಲೂ ಹೇಳೋರು, ನನ್ನ ಮಗ ಬರ್ಲಿ, ನನ್ನ ಮಗ ತುಂಬಾ ಅದೃಷ್ಟವಂತ, ಇಬ್ರು ಮಕ್ಳು ಅಷ್ಟೇನೆ ಅಂತ. ಅವನು ಹುಟ್ಟಿದ ಗಳಿಗೆಯಿಂದ ನಾನು ಇವತ್ತಿನವರೆಗೂ ನಾನು ಡೌನ್ ಫಾಲೇ ನೋಡಿಲ್ಲ ನಾನು.
ನನ್ನಿಬ್ರು ಮಕ್ಕಳಿಂದನೂ ನೋಡೇ ಇಲ್ಲ ನಾನು. ಇವತ್ತು ನಾನು ಏನೇ ಸ್ಟ್ರಾಂಗ್ ಆಗಿ ನಾನು ನಿಂತಿದ್ದೀನಿ ಅಂತಂದ್ರೆ ಅದು ನನ್ನ ಇಬ್ರು ಮಕ್ಕಳಿಂದ ಮಾತ್ರ. ಅವ್ರಿಗೆ ಆ ಕ್ರೆಡಿಟ್ಸ್ ಹೋಗ್ಬೇಕು. ಇದಕ್ಕೆಲ್ಲ ಯಾರ ಆಶೀರ್ವಾದ ಅಂತಾರೆ? ನನ್ನ ಗಂಡ. ನಾನಿಲ್ಲ ಮಕ್ಕಳ, ಅಮ್ಮ ನೀವೇ ಎಲ್ಲನೂ ಅಂತ ಅವ್ರು ಬಿಟ್ಟೋಗಿರೋ ಒಂದು ಆಸ್ತಿನೇ ನನ್ನ ಮಕ್ಕಳು. ಇಷ್ಟು ಮಾತ್ರನೇ ನಾನು ಹೇಳಕ್ ಸಾಧ್ಯ. ಈ ತರ ಕಮೆಂಟ್ಸ್ಗಳು ಯಾರಿಗೂ ಮಾಡಕ್ ಹೋಗ್ಬೇಡಿ. ಇಲ್ಲ ನಿಮ್ಮ ಅಕ್ಕಪಕ್ಕ, ಇಲ್ಲ ನೀವೇ ಅನ್ಕೊಳಕ್ ಹೋಗ್ಬಿಟ್ಟಿರ. ಈ ತರ ಯಾರು ಯಾರು ಬೈಸಿ ಬೈಸಿ ಇದ್ ಮಾಡ್ಕೊಳಕ್ ಹೋಗಲ್ಲ. ಇದು ನನ್ನ ಒಂದು ಪುಟ್ಟ ಇಂಟ್ರೋ ಆ್ಯಂಡ್ ಕೆಲವಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ. ಖಂಡಿತ ನಿಮಗೂ ಸಹ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ, ಹಂಗೆ ನಿಮ್ಮ ಅಭಿಪ್ರಾಯ ಖಂಡಿತ ನನಗೆ ಬೇಕು. ಇನ್ನು ಯಾವ ಥರ ನಾನು ವಿಡಿಯೋಸ್ ಮಾಡಬೇಕು ಆ್ಯಂಡ್ ಹೇಗೆ ಹೋಗ್ತಿದೆ ವಿಡಿಯೋಸ್ಗಳು ಅಂತ ಖಂಡಿತ ಕಮೆಂಟ್ ಮಾಡಿ. ಕೆಲವೊಂದ್ಸಲಿ ವಿಡಿಯೋಸ್ನ ಒಂದು ದಿವಸ 2 ದಿವಸ ಮಿಸ್ ಮಾಡ್ತೀನಿ. ಬಟ್ ಆವಾಗ ಆ ಟೈಮ್ ಪೀರಿಯಡಲ್ಲಿ ನಾನು ತುಂಬಾನೇ ಸೋಂಬೇರಿ ಆಗ್ಬಿಡ್ತೀನಿ. ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿ, ಮತ್ತು ನನಗೇನೋ ಹುಷಾರು ತಪ್ಪಿರುತ್ತೆ, ಮತ್ತು ಮಕ್ಕಳು ನೋಡ್ಕೊಂಡು ಹಾಗೆ ಹಿಂಗೆ ಟೈಮ್ ಹೋಗ್ಬಿಡುತ್ತೆ, ಪಾಸ್ ಆಗ್ಬಿಡುತ್ತೆ. ಕೆಲವಷ್ಟು ದಿವಸ ನಾನು ಶೂಟೇ ಮಾಡಿರಲ್ಲ ವಿಡಿಯೋನ. ಬಟ್ ಇನ್ಮೇಲೆ ಆದಷ್ಟು ಒಂದು ಕನ್ಸಿಸ್ಟೆನ್ಸಿಯಿಂದ ವಿಡಿಯೋ ಮಾಡೋಣ ಅಂತ ತುಂಬ ಸಲ ಅನ್ಕೊತಾ ಇರ್ತೀನಿ. ಬಟ್ ನಿಮ್ಮೆಲ್ಲರ ಸಪೋರ್ಟ್ ನಾನು ಯಾವಾಗೇ ವಿಡಿಯೋ ಹಾಕಿದ್ರು ಹಾಗೆ ಇರುತ್ತೆ. ಇದಕ್ಕೆಲ್ಲ ನಾನು ಎಷ್ಟು thanks ಹೇಳಿದ್ರು ಸಾಲದು. ಹಾಗೆ ನಂದು 21,100 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. Thank you so much. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಿಮ್ಮ ಆಶೀರ್ವಾದ, ನಿಮ್ಮ ಒಂದು ಒಳ್ಳೊಳ್ಳೆ ಮಾತುಗಳು ಖಂಡಿತ ನನ್ನ ಮೇಲೆ, ನನ್ನ ಮಕ್ಕಳ ಮೇಲೆ ಸದಾ ಹಿಂಗೆ ಇರುತ್ತೆ ಆ್ಯಂಡ್ ಇದ್ದೇ ಇರುತ್ತೆ ಅಂತ ಖಂಡಿತ ನಂಬ್ತೀನಿ, ಭಾವಿಸ್ತೀನಿ. Thank you so much ಎಲ್ರಿಗೂ. ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮೆಲ್ರಿಗೂ ಸಿಗ್ತೀನಿ. Thank you.